ಜವಾಬ್ದಾರಿ ಏನಂದ್ರೆ ಇದನ್ನ ಜನರಿಗೆ ಮಂದಟ್ಟು ಮಾಡಿಕೊಡ್ಬೇಕು. ಯಾವುದೇ ಆಗಲಿ, ಈಗ ದೇವರಾಜ ಅರಸರ ಕಾಲ, ಇಂದಿರಾ ಗಾಂಧಿ ಅವರ ಕಾಲ, ಉಳುವಂಗೆ ಭೂಮಿ, ಭಗವಂತ ಸಾಗುವಳಿ ಜಮೀನು ಇರ್ಬೋದು, ಇಲ್ಲ ಹಿಂದೆ ನಮ್ಮ ಲ್ಯಾಂಡ್ ರಿಫಾರ್ಮ್ಸ್ ಕಾಲ ಭೂ ಸುಧಾರಣೆ ಕಾಯ್ದೆ ಇರ್ಬೋದು, ಏನಾದ್ರು ಬದಲಾವಣೆ ಮಾಡೋಕ್ಕಾಯ್ತಾ? ಬ್ಯಾಂಕ್ ರಾಷ್ಟ್ರೀಕರಣ, ಯಾರು ಬ್ಯಾಂಕ್ ಹೋಗಕ್ಕೆ ಆಯ್ತಿರ್ಲಿಲ್ಲ, ಯಾರು ಬ್ಯಾಂಕ್ ಹತ್ರಕ್ಕೆ ಹೋಗಕ್ಕಾಗ್ತಿರ್ಲಿಲ್ಲ. ಈಗ ನಿಮ್ ಶಕ್ತಿ ಇತ್ತು ಅಂದ್ರೆ ಬ್ಯಾಂಕ್ ಅವ್ರು ಕರೆದು ನಿಮ್ಗೆ ದುಡ್ಡು ಕೊಡ್ತಾರೆ, ಈಗ ಮನೆ ಬಾಗಿಲಿಗೆ ದುಡ್ಡು ಕೊಡ್ತಾರೆ. ಆ ರೀತಿ ಯಾವುದೇ ಸರ್ಕಾರ, ಈಗ ಅಂಗನವಾಡಿ ಹೆಣ್ಮಕ್ಳು, ಇಂದಿರಾ ಗಾಂಧಿ ಅವರು ಐವತ್ತು ವರ್ಷ ಆಯ್ತು ಈಗ ಅಂಗನವಾಡಿ ಬಂದು, ಐವತ್ತು ವರ್ಷ ಶುರುವಾಗಿ ಇಂದಿರಾ ಗಾಂಧಿ ಅವರು ಶುರು ಮಾಡಿದ್ರು. ತೆಗೆದಾಕಾಯ್ತಾ? ಆಶಾ ಕಾರ್ಯಕರ್ತರು ತೆಗೆದಾಕಕ್ಕಾಯ್ತಾ? ಬಿಸಿ ಊಟ ಕೊಟ್ಟ ಮಕ್ಕಳಿಗೆ ಎಸ್ ಎಂ ಕೃಷ್ಣ ಅವ್ರ ಕಾಲದಲ್ಲಿ ತೆಗೆದಾಕಕ್ಕಾಯ್ತಾ? ಆಯ್ತಾ? ಹಂಗೆ ಯಾವುದು ಕೂಡ ಸರ್ಕಾರ ತೆಗೆಯಕ್ಕಾಗಿಲ್ಲ. ಅನ್ನಭಾಗ್ಯ ಶುರು ಮಾಡಿದೆ ಎಸ್ ಎಂ ಕೃಷ್ಣ ಇವರು Siddaramaiah ಕಾಲದಲ್ಲಿ. ಆಮೇಲೆ ಮನಮೋಹನ್ ಸಿಂಗ್ ಅವರು ಬಂದು ಈ ದೇಶದಲ್ಲಿ ಒಂದು ಆಹಾರ ಭದ್ರತೆ ಕಾಯ್ದೆನ ತೆಗೆದುಕೊಂಡು ಬಂದರು, ಸಂವಿಧಾನದ ಕಾಯ್ದೆ ತೆಗೆದುಕೊಂಡು ಬಂದರು. ಕೇಂದ್ರ ಸರ್ಕಾರನೂ ಕೊಡಬೇಕು, ರಾಜ್ಯ ಸರ್ಕಾರನೂ ಕೊಡಬೇಕು, ಎಲ್ಲರೂ ಕೊಡಬೇಕು ಅಂತೇಳಿ ತೆಗೆದುಕೊಂಡು ಬಂದರು. ಹಂಗೆ ತೆಗೆದಾಕಕ್ಕಾಗಲ್ಲ, ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಆದ್ರೆ ನಾವು ಈಗ ಜಾಗೃತರಾಗಿರ್ಬೇಕು. ಇವತ್ತು ನಾವು ಏನು ನಿಮ್ಗೆ ನಾನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಒಂದನ್ನು ತಮ್ಗೆ ನಾನು ಈ ಸಂದರ್ಭದಲ್ಲಿ ಹೇಳೋದು, ಇವತ್ತು ಹೆಣ್ಮಕ್ಳನ್ನ ನೀವು ಕೇಳಿ, ನಾನು ಸ್ಮಾಲ್ ಸರ್ವೆ ಮಾಡಿಸಿದ್ದೆ. ಒಂದು ಹೆಣ್ಮಗಳು ತಾರಾ ಕೃಷ್ಣಸ್ವಾಮಿನ ಅಂತ ಒಂದು ಹೆಣ್ಮಗಳು ತಾರಾಶ್ರೀ, ಅವ್ರು ಕೆಲವು ಸರ್ವೆ ಮಾಡಿಸಿದ್ರು. ಆ ಹೆಣ್ಮಗಳು ಒಂದು ರಿಪೋರ್ಟ್ ಕೊಟ್ಟಿದ್ದಾರೆ. ಏನ್ ರಿಪೋರ್ಟ್ ಕೊಟ್ಟಿದ್ದಾರೆ ಅಂತಂದ್ರೆ, ಹೆಣ್ಮಕ್ಳಿಗೆ ಈ ಯೋಜನೆಗಳು ಬಂದ ಮೇಲೆ, ಈ ಯೋಜನೆ ಬಂದ ಮೇಲೆ ಆ ತಾಯಿ ಹೆಣ್ಮಗಳಿಗೆ ಎರಡ್ ಸಾವಿರ ರೂಪಾಯಿ ಅಕೌಂಟ್ ಹೋಗ್ತಾ ಇದೆ. ಆ ಹೆಣ್ಮಗಳು ಎಲ್ಲಿ ಬೇಕಾದ್ರೂ ನೆಂಟರ ಮನೆಗೆ, ಅವರ ಹಾಸ್ಪಿಟ್ಲ್ಗೆ, ಅವರ ವ್ಯವಹಾರಕ್ಕೆ ಬಸ್ಸಲ್ಲಿ ತಾನೇ ಓಡ್ತಾ ಇರ್ಬೇಕಾರೆ. ಇವತ್ತು ಫ್ರೀಯಾಗಿ ಹತ್ತು ಕೆಜಿ ಅಕ್ಕಿ ಬರ್ತಾ ಇರ್ಬೇಕು. ಆ ಮನ್ ಇದಕ್ಕೆ ಆ ಹೆಣ್ಮಗಳ ಸ್ವಾಭಿಮಾನ ಹೆಚ್ಚಾಗಿದೆ. ಮನೆಯಲ್ಲಿ ಯಜಮಾನರುಗಳು, ಮಕ್ಕಳುಗಳು ಆ ತಾಯಿಗೆ ಗೌರವನ ಹೆಚ್ಚಿಗೆ ಕೊಡುವಂತ ಒಂದು ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಯಾರ ಮೇಲೆ ಹೆಣ್ಮಗಳು ಡಿಪೆಂಡ್ ಆಗಿಲ್ಲ. ತನ್ನಂತಾಗೆ ಈಗ ಫ್ರೀ ಬಸ್ ಇದೆ, ಒಳ್ಳೆ ಪೌಷ್ಟಿಕವಾದಂತಹ ಹಣನ ಕೊಡ್ತಾ ಇದ್ದಾರೆ, ಆಹಾರ ಕೊಡ್ತಾ ಇದ್ದಾರೆ, ಮೊಟ್ಟೆ ಕೊಡ್ತಾ ಇದ್ದಾರೆ, ಹಾಲು ಕೊಡ್ತಾ ಇದ್ದಾರೆ, ತರಕಾರಿ ಕೊಡ್ತಾ ಇದ್ದಾರೆ, ಎಲ್ಲ ಕೊಡ್ತಾ ಇದ್ದಾರೆ, ಎಲ್ಲಿ ಬೇಕಾದ್ರೂ ಕರ್ಕೊಂಡು ಹೋಗ್ತಾ ಇದ್ದಾರೆ. ಆರ್ಥಿಕವಾಗಿ ಆರ್ಥಿಕ ಶಕ್ತಿ ತುಂಬಿದೆ. ಹೆಣ್ಮಕ್ಳು ಎಲ್ಲರೂ ಹೋಗ್ಬೇಕಾದ್ರೆ, ಮೀಟಿಂಗ್ ಹೋಗ್ಬೇಕಾದ್ರೆ, ಇನ್ನೊಂದ್ ಕಡೆ ಹೋಗ್ಬೇಕಾದ್ರೆ, ದೇವಸ್ಥಾನಗಳಿಗೆ ಹೋಗ್ಬೇಕಾದ್ರೆ ಫ್ರೀಯಾಗಿ ಹೋಗ್ತಾ ಇದ್ದಾರೆ. ಒಬ್ರೊಬ್ಬರಲ್ಲಿ ಸಂಬಂಧಗಳು ಬೆಳೀತಾ ಇದೆ, ಆ ಬದ್ಧತೆ ಆಗ್ತಾ ಇದೆ, ಒಬ್ರೊಬ್ರು ಮಾತಾಡ್ಕೋತಾ ಇದ್ದಾರೆ. ಸೊ ಹಂಗೆ ಆರೋಗ್ಯ ದೃಷ್ಟಿಯಿಂದ ಕೂಡ ಆರೋಗ್ಯ ದೃಷ್ಟಿಯಲ್ಲೂ ಕೂಡ ಒಂದು ಉತ್ತಮವಾದಂತಹ ಸಂಬಂಧ. ಆರೋಗ್ಯ ಕಾಪಾಡಲಿಕ್ಕೆ ಹಾಸ್ಪಿಟಲ್ ಹೋಗ್ಲಿಕ್ಕೆ ಬಸ್ಸು ಫ್ರೀ ಆಗಿದೆ ಕಣೆ, ಹೋಗಿ ಹಾಸ್ಪಿಟಲ್ ಹೋಗಿ ನೋಡ್ಕೊಂಡು ಬರೋಣ, ಅಯ್ಯೋ ನಾನು ಬಸ್ ಕಾಸು ಕೊಡ್ಬೇಕು ಅಂತ ಇದ್ದಂಥವ್ರು ಬಹಳ ಜನ ಇದ್ರು. ಬಸ್ ಹೋಗ್ಬೇಕು ಅಂತ ಇದ್ರು, ಅವ್ರು ಮಾಡೋದು ಆಯ್ತಲ್ಲ. ಕೊನೆ ನೆಮ್ಮದಿ ಬೇಕು ನನಗೆ. ದೇವಸ್ಥಾನಕ್ಕೆ ಹೋಗೋಣ, ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ, ಧರ್ಮಸ್ಥಳಕ್ಕೆ ಹೋಗೋಣ, ಕೊಲ್ಲೂರ್ಗೆ ಹೋಗೋಣ, ಕಂಬಾಳಿಗೆ ಹೋಗುವ, ನಂಟು ಸ್ಥಳ ಬೆಂಗಳೂರು ಹೋಗುವ, ಎಲ್ಲೆಲ್ಲಿ ಸಂಬಂಧ ಇದೆ ಎಲ್ಲ ಹೋಗುವ. ಮಗು ಮಾತ್ರ ಒಂದಷ್ಟು ಅರ್ಧ ಇರೋ ದುಡ್ಡು ಕೊಡ್ಬೇಕು, ಗಂಡನಿಗೆ ಒಂದಷ್ಟು ದುಡ್ಡು ಕೊಡ್ಬೇಕು. ಅದು ಬಿಟ್ಟರೆ ಎಲ್ಲ ಫ್ರೀ ಹೋಗ್ತಾ ಇದಾರಲ್ಲ. ಎರಡು ಲಕ್ಷ ಕೋಟಿ ರೂಪಾಯಿ ಈಗಾಗಲೇ ನೂರು ಇವತ್ತು ನಮ್ಮ ಈಗಾಗಲೇ ನಮ್ಮ ಯೋಗೇಶ್ ಮಾತಾಡ್ದಂಗೆ ಅರವತ್ತೇಳು ಸಾವಿರ ಚನ್ನಪಟ್ಟಣದಲ್ಲಿ ತಗೋತಾವಲ್ಲ, ಅರವತ್ತೇಳು ಸಾವಿರ ಜನ ಅಲ್ಲ, ಅರವತ್ತೇಳು ಸಾವಿರದ ಕುಟುಂಬಗಳು. ಆ ಮನೆಯ ಯಜಮಾನಿ ಏನು ಗಂಡ ಇದನ್ನ ಅತ್ತೆ ಸೊಸೆಗೆ ತಂದಾಕ್ಬಿಟ್ಟವ್ರೆ ಅಂತ ಹೇಳಿದ್ರು. ಏನಮ್ಮ ತಂದಾಕ್ಬಿಟ್ರು? ಯಾವ್ದಾರ ಅತ್ತೆ ಸೊಸೆಗೆ ಏನ್ ಹೇಳ್ತಾ ಇದ್ದಾರೆ? ಅತ್ತೆ ಸೊಸೆ ತಂದಾಕ್ಬಿಟ್ರು ಮನೇಲೇ ಜಗಳ ಮಾಡ್ಬಿಟ್ರು. ಏನ್ ಅಶೋಕ್ ಬಡ್ಕೋತಾ ಇದ್ದಾರ, ಕುಮಾರಸ್ವಾಮಿ ಅತ್ತೆ ಹೆಣ್ಮಕ್ಳಿಗೆಲ್ಲ. ಆಮೇಲೆ ಹೆಣ್ಮಕ್ಳು ಏನ್ ಎಲ್ಲೆಲ್ಲ ಎಲ್ಲೆಲ್ಲ ಉಂಟು ಉಂಟಾಗ್ತಾವ್ರೆ, ದಾರಿ ತಪ್ಪುಡ್ತವ್ರೆ. ಯಾರು ಹೇಳಿದ್ದು? ಓ, ಕುಮಾರಸ್ವಾಮಿನಾ? ನನ್ಗೆ ಗೊತ್ತಾಗಿಲ್ಲ ಅದು. ಆ ತಾರ ತಾರ ಯಾರು ಕುಮಾರಸ್ವಾಮಿನ? ಎಲ್ಲಿ ಅವ್ರು ಹೇಳ್ಕೊಂಡು ದಾರಿ ತಪ್ಪುಟ್ಟ. ಯಾರು ಎಲ್ಲರೂ ಉಂಟೇನ್ರಿ? ಸ್ವಾಭಿಮಾನದಿಂದ ಆ ತಾಯಿ ಹೆಣ್ಮಕ್ಳು ಬದುಕ್ತಾ ಇದ್ದಾರೆ. ಹೆಣ್ಮಕ್ಳಿಗೆ ಶಕ್ತಿ ಕೊಡಬೇಕು. ಹೆಣ್ಣು ಕುಟುಂಬದ ಕಣ್ಣು ಅಂತ ನಾನು ಅದಕ್ಕೆ ಪ್ರಾರಂಭದಲ್ಲಿ ನಾನು ಹೇಳಿದ್ದೆ. ಹಂಗೆ ಇವತ್ತು ಎಲ್ಲ ಯೋಜನೆಗಳನ್ನು ಕೂಡ ನಾವು ಹೆಣ್ಣಿಗೆ ಶಕ್ತಿ ತುಂಬಬೇಕು ಅನ್ನೋ.